ಸರಸ್ವತಿ ಫೋಟೋ ಪೂಜಾ ಕಾರ್ಯಕ್ರಮ ನಡೆಸಿಕೊಟ್ಟಂತಹ ಧನ್ಯವಾದಗಳು. ಅದೇ ರೀತಿಯಾಗಿ ನಮ್ಮ ಪರಿಸರ ಆರೋಗ್ಯದ ಹಂದರ, ನಮ್ಮ ಪರಿಸರ ಆರೋಗ್ಯದ ಹಂದರ ಬಾಳಿಗೆ ಉಸಿರ. ಉಳಿಸಿ ಹಸಿರು ಪರಿಸರ, ಬೆಳೆಸಿ ಗಿಡ ಮರ.
ಸರ್ ಈ ಕಡೆ ಬರ್ರಿ.
ಉಳಿಸಿ ಹಸಿರು ಪರಿಸರ, ಬೆಳೆಸಿ ಬೆಳೆಸಿ ಗಿಡ ಮರ.
ಸರ್ ಈ ಕಡೆ ನೋಡ್ರಿ ಎಲ್ಲರೂ.
ಉದ್ಘಾಟನಾ ಸಮಾರಂಭವನ್ನ ನಡೆಸುವ ನೆರವೇರಿಸಿಕೊಟ್ಟಂತಹ
ಆಗೈತೆ.
ಉದ್ಘಾ.
ಗುರುಗಳಿಗೆ ದೇವರು ಆಯುಷ್ಯ, ಆರೋಗ್ಯ, ಸಕಲ ಸಂಪತ್ತು, ಐಶ್ವರ್ಯವನ್ನ ಕೊಟ್ಟು ಅವರನ್ನ ನೆಮ್ಮದಿಯಿಂದ ಇಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೀವಿ.
Okay, done.
ಧನ್ಯವಾದಗಳು. ನಮ್ಮ ಸತ್ಯ ವಲಯದಿಂದ ಆ ಇಬ್ಬರು ಮಹನೀಯರನ್ನ ಇದ್ದ ಶಾಲೆಯಲ್ಲಿ ಆ ಇಬ್ಬರು ಆಸೀನರಾಗಿರ್ತಕ್ಕಂಥ ಸರ್ವ ಮೇಲೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ.
ಈ ಕಡೆ ನೋಡ್ರಿ ಎಲ್ಲರೂ.
ಕೆ ಕೆ ಪತ್ತಾರ್ ಸರ್, ಚಿದಾನಂದ್ ಪಾಟೀಲ್ ಅಧ್ಯಕ್ಷರು ಪಾಟೀಲ್ ಪಬ್ಲಿಕ್ ಸ್ಕೂಲ್ ಸತ್ತಿ, ಜೊತೆಗೆ ರಾಠೋಡ್ ಸರ್ ಬಸವೇಶ್ವರ ಸ್ಕೂಲ್ ಸತ್ತಿ ನೀಡತಕ್ಕಂಥ ಈ ಎಲ್ಲ ಮಹನೀಯರಿಗೆ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಸ್ವೀಕರಿಸಿರ್ತಕ್ಕಂಥ ಈ ನಾಲ್ಕು ಅಂತವರಿಗೆ.
ಮುಂಬರ್ತಕ್ಕಂಥ ತಾಲೂಕಾ, ಜಿಲ್ಲೆ, ರಾಜ್ಯ ಮಟ್ಟಗಳಿಗೆ ತಾವು ಆಯ್ಕೆ ಆಗ್ತೀರಂತಕ್ಕಂಥ ಒಂದು ನಂಬಿಕೆಯನ್ನು ವ್ಯಕ್ತಪಡಿಸ್ತಾ, ಈ ಸಂದರ್ಭದಲ್ಲಿ ಈ ಒಂದು ಯಾರು ಈ ಕಾರ್ಯಕ್ರಮ ಹಾಸ್ಟ್ ಮಾಡಬೇಕು ಅಂತಂದು ಬಂದಾಗ ಈ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ನಮ್ಮ ಗುರುಗಳು ಅವ್ರೇನ್ ಹೇಳಿದ್ರು, ಈ ಕಾರ್ಯಕ್ರಮವನ್ನು ಈ ವರ್ಷ ನಾವೇ ನಿರ್ವ ಇದು ಮಾಡ್ತೀವ್ರಿ ಅಂತ ಹೇಳಿ ಬಹಳ ಉತ್ಸುಕತೆಯನ್ನು ಮಾಡಿ ಬಹಳ ಬಹಳ ಜನರನ್ನ ಗೌರವಿಸ್ತಕ್ಕಂಥ, ಸತ್ಕರಿಸ್ತಕ್ಕಂಥ, ಸನ್ಮಾನಿಸ್ತಕ್ಕಂಥ ಕೆಲಸವನ್ನ ಈ ಸಂದರ್ಭದಲ್ಲಿ ಮಾಡಿದ್ರು. ಇದು ನಮ್ಮ ಶಿಕ್ಷಕರಿಗೆ ಇದು ಬಹಳ ಅವಶ್ಯ. ಇದು ಹುರಿದುಂಬಿಸ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥ ಕೆಲಸವನ್ನ ಈ ಊರಿನ ಹಿರಿಯರಾಗ್ಲಿ, ಈ ಊರಿನ ಜನತೆ ಯಾವತ್ತು ನಾ ಈಗ ಬಂದ್ ಮೂರು ವರ್ಷ ಆಯ್ತು.
ಸರ್ವಾಂತರಲ್ಲಿ ಭಗವಂತನನ್ನು ಪ್ರಾರ್ಥಿಸುತ್ತಾ, ವೇದಿಕೆ ಮೇಲೆ ಆಸೀನರಿಸುತ್ತಾ, ಆತ್ಮೀಯರೇ, ಶಿಕ್ಷಕ ವೃತ್ತಿ ಬಹಳ ಪವಿತ್ರ ವೃತ್ತಿ. ನಾನು ಬಹಳ ಅದನ್ನು ಅನುಭವಿಸಿದ್ದೀನಿ. ಸುಮಾರು ಮೂವತ್ನಾಲ್ಕು ವರ್ಷ ನಾನು ಸತ್ತಿ ಜೇನಿಕೆ ಪ್ರೌಢಶಾಲೆಯಲ್ಲಿ ಚಿತ್ರಕಲಾ ಶಿಕ್ಷಕನಾಗಿ ಸೇವೆ ಸಲ್ಲಿಸಿ ಆ, ಪ್ರಸ್ತುತ ಜೂನ್ ಒಳಗೆ ನಿವೃತ್ತನಾಗೀನಿ. ನನಗೇನು ಆ, ತೃಪ್ತಿ ತರ್ತದಂದ್ರ ಮಕ್ಕಳಲ್ಲಿ ಮಕ್ಕಳೊಂದಿಗೆ ಮಕ್ಕಳಾಗಿ ನಾವೇನು ನಾವು ದುಡಿತೀವಿ, ಅದು ಬಹಳ ತೃಪ್ತಿ. ಅದಕ್ಕಿಂತ ಮತ್ತೊಂದು ಸೌಭಾಗ್ಯ ನಮ್ಮದು ಮತ್ತೊಂದಿಲ್ಲ. ಆತ್ಮೀಯರೇ, ತಾವೆಲ್ಲರೂ ಸಹ ಈ ಶಿಕ್ಷಕರನ್ನ ಗೌರವಿಸುವುದು ಬಹಳ ಸಂಸ್ಕೃತಿ ಸಂಸ್ಕಾರ ಅಂತ ನಾ ತಿಳ್ಕೊಂಡೇನೆ. ಯಾಕಂತಂದ್ರೆ ಈ ಆ, ನಾಗರಿಕರನ್ನ ಅಥವಾ ಈ ಸಂಸ್ಕೃತಿಯನ್ನ ಮುಂದುವರಿಸ್ಕೊಂಡು ಹೋಗುವುದು ಯಾರಪ್ಪ ಅಂತಂದ್ರೆ ಶಿಕ್ಷಕರು. ಆ ಶಿಕ್ಷಕರು ಆ ಪ್ರಜೆಗಳ ಭಾವಿ ಪ್ರಜೆಗಳನ್ನ ರೂಪಿಸುವಂತ ಮಹತ್ ಕೆಲಸ ಮಾಡ್ತಾರೆ. ಅವರಿಗೆ ನೀವು ಸತ್ಕಾರ ಮಾಡಿದ್ರಿ, ಅದಕ್ಕೆ ತುಂಬಾ ಧನ್ಯವಾದಗಳು. ಜೊತೆಗೆ ಇವತ್ತಿನ ಪ್ರಸ್ತುತ ಕಾರ್ಯಕ್ರಮ ಆ ಮಕ್ಕಳಿರ್ತಕ್ಕಂಥ ಸುಪ್ತ ಪ್ರತಿಭೆಯನ್ನ ಹೊರತೆಗೆಯುವಂತ ವೇದಿಕೆ ಅದ. ಈ ವೇದಿಕೆ ಒಳಗ ಈ ನನ್ನ ನನ್ನ ಆಶಯ ಏನು ಅಂತ, ನಮ್ಮ ಸತ್ತಿ ಕ್ಲಸ್ಟರ್ ರಾಜ್ಯ ಮಟ್ಟ ಪ್ರತಿನಿಧಿಸಬೇಕು ಅಂತ ನನ್ನ ಆಶಯ ಅದ. ತಾವೆಲ್ಲರೂ ಸಹ ಎಲ್ಲಾ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಉತ್ತಮವಾದಂತ ಪ್ರದರ್ಶನ ತೋರಿಸಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಲಿ ಅಂತಕೊಂಡು ಆಶಿಸಿ ನನ್ನೆರಡು ಮಾತುಗಳಿಗೆ ವಿರಾಮ ನೀಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ತೆ, ಧನ್ಯವಾದಗಳು.
ಚೆನ್ನಾಗಿ ಮಾತನಾಡಿದಂತಹ I M Dodmani sir ಅವರಿಗೆ ಧನ್ಯವಾದಗಳು. ಈಗ ಮುಂದಿನದಾಗಿ ವಂದನಾರ್ಪಣೆ ಕಾರ್ಯಕ್ರಮ ಶ್ರೀ ಎಸ್ ಎಂ ಗಾಣಗಿ, ಪ್ರಧಾನ ಗುರುಗಳು, ಕೆ ಬಿ ಎಸ್ ಸತ್ತಿ.
ಅಲ್ಲಿಗೆ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲು ದೊಡ್ಡಮನವರು ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಶೋಭೆ ತಂದಿದ್ದಕ್ಕಾಗಿ ಅವರಿಗೆ ನಮ್ಮ ಶಾಲೆಯ ಪರವಾಗಿ, ನಮ್ಮ ಎಲ್ಲ ಶಿಕ್ಷಕರ ಪರವಾಗಿ ಮತ್ತು ಮುದ್ದು ಮಕ್ಕಳ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿಯ ಸದಸ್ಯರಾಗಿರ್ತಕ್ಕಂಥ ಶ್ರೀಪಾಲ್ ಕಾಂಬ್ಳೆ ಅವರು ಸಹಿತ ಆಗಮಿಸಿದ್ದಾರೆ. ಅದೇ ರೀತಿಯಾಗಿ ಆ, ಪ- ಗ್ರಾಮ ಪಂಚಾಯತಿಯ ಆ, ಕ- ಸಿಬ್ಬಂದಿ ಇರ್ತಕ್ಕಂಥ ಮಠಪತಿಯವರು, ಪೂಜಾರಿ ಅವರು ಸಹ ಆಗಮಿಸಿದ್ದಾರೆ. ಅವರಿಗೂ ಸಹಿತ ನಮ್ಮ ಶಾಲೆಯ ಪರವಾಗಿ, ನಮ್ಮ ಸತ್ತಿ ಸಿ ಆರ್ ಸಿ ಪರವಾಗಿ ಅವರಿಗೆ ತುಂಬ ಧನ್ಯವಾದ.